ಓಕೆ, ನಾವು ಒಂದು ಬುಕ್ ಮೇಂಟೈನ್ ಮಾಡ್ತೀವಿ.
ಹಾಂ, seventy two hours latest negative report R T P C R ಇಲ್ಲ, ಫಸ್ಟು ಡೋಸು ವ್ಯಾಕ್ಸಿನೇಷನ್ ಆಗಿರಬೇಕು.
ಹಾಂ, ಪೇಷಂಟ್
ಈ ಎರಡರಲ್ಲಿ ಒಂದಿದ್ದರೆ ಅವ್ರನ್ನ ಮಾತ್ರ ಬಿಡಿ, ಮಹಾರಾಷ್ಟ್ರ ಮತ್ತು ಕೇರಳ ಮಾತ್ರ.
ಹಾಂ, ಇದು ಕೇರಳ ಅಷ್ಟೇ. ಹಾಂ,
ಇನ್ನು ಮಿಕ್ಕಿದೆಲ್ಲ ಬೇರೆ ರಾಜ್ಯಗಳು, ಹೊರ ರಾಜ್ಯಗಳಾದರೆ ಅವ್ರದ್ದು ಕಂಪಲ್ಸರಿ ರಿಜಿಸ್ಟರ್ಲಿ ಬರಿಬೇಕು.
ಹ್ಞೂ ಹ್ಞೂ
ಅಲ್ಲಿ ಟಿಕೆಟ್ ಇಶ್ಯೂ ಮಾಡಿ ಇದು ಮಾಡ್ತಿದ್ರಲ್ಲ, ಅವನೇ ಬರಿಬೇಕು.
ಹೌದು ಹೌದು, ಎಂಟ್ರಿ. ಹೌದು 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 ಹೌದು, ಅದೆಲ್ಲ ಒಬ್ಬರಿಗೆ ನಾವು ಕ್ಲಾಸ್ ಹಾಕ್ತೇವೆ.
ಬರೀಲಿ, ಆಮೇಲೆ ಮಾನಿಟ್ರ್ ಮಾಡಬೇಕು. ಹಾಂ,
ಅಂದರೆ ಇವರಿಗೆ ಅಷ್ಟು ಗೊತ್ತಾಗೋದಿಲ್ಲ.
ಅನೌನ್ಸ್ ಆಗಿದೆ. ಏನೂ ಇಲ್ಲ. ಎಲ್ರಿಗೂ ನಮಸ್ಕಾರ. ಇವತ್ತೇನು ಇವತ್ತಿಂದ ಅನುಷ್ಠಾನ ಆಗ್ತಿರುವಂಥ ನಮ್ಮ ಕೋವಿಡ್ ಮಾರ್ಗಸೂಚಿ ಲಾಕ್ಡೌನ್ ಅನ್ಲಾಕ್ ಫೇಸ್ ತ್ರೀ ಅಡಿಯಲ್ಲಿ ಇವತ್ತು ಎಲ್ಲ ಪ್ಲೇಸಸ್ ಆಫ್ ವರ್ಷಿಪ್, ಯಾವ್ದ್ಯಾವ್ದು ಧಾರ್ಮಿಕ ಸ್ಥಳಗಳಿರುತ್ತೆ ಅಲ್ಲಿ ಇಷ್ಟು ದಿನ ಏನಾಗಿತ್ತು, ಜನರಲ್ ಪಬ್ಲಿಕ್ಕಿಗೆ ಅಲೋ ಆಗಿರಲಿಲ್ಲ. ಈಗ ಅಲೋ ಮಾಡಿದ್ದಾರೆ ಇವತ್ತಿಂದ. ಬಟ್ ಅದರಂತ ಹಂಗಂತ ಹೇಳಿದ್ರೆ ಯಾವುದೇ ಒಂದು ಕಟ್ಟುನಿಟ್ಟಾದ ಕ್ರಮ ಇಲ್ಲದ್ರೆ ಎಲ್ಲರೂ ಬರ್ಬೋದು ಅಂತಲ್ಲ. ಇದರಲ್ಲಿ ಎರಡು ರೀತಿಯಾದಂಥ ಕಂಡೀಷನ್ಸ್ ಇದೆ. ಒಂದು, ಮಹಾರಾಷ್ಟ್ರ ಮತ್ತು ಕೇರಳದಿಂದ ಬರುವಂಥ ಹೊರ ರಾಜ್ಯದ ವ್ಯಕ್ತಿಗಳಿಗೆ latest seventy two hours negative R T P C R report ಇರಬೇಕು, ಅಥವಾ ಒಂದು ಫಸ್ಟ್ ಡೋಸ್ ವ್ಯಾಕ್ಸಿನೇಷನ್ ಆದಂಥ ಸರ್ಟಿಫಿಕೇಟ್. ಈ ಎರಡರಲ್ಲಿ ಒಂದು ಎರಡರಲ್ಲಿ ಒಂದನ್ನು ತೋರಿಸಿದಾಗ ಮಾತ್ರ ಅವರು ನಮ್ಮ ಒಂದು ರಾಜ್ಯದ ಗಡಿಗೆ ಬಿಡ್ತಾರೆ. ಅದ್ರ ಜೊತೆಗೆ ಮುರುಡೇಶ್ವರ ಪ್ರಸಿದ್ಧಿ ತಾಣ ಆಗಿರೋದ್ರಿಂದ ಒಂದು ಟೂರಿಸ್ಟ್ ಇಲ್ಲಿಗೆ ಬರೋ ಸಂಖ್ಯೆ ಜಾಸ್ತಿ ಆಗುತ್ತೆ. ಯಾಕಂದರೆ ಅನ್ಲಾಕ್ ಆದ ನಂತರ ಮೊಟ್ಟ ಮೊದಲನೇ ಬಾರಿಗೆ ಇವತ್ತು ನಾವು ಇವತ್ತಿಂದ ಎಲ್ಲ ದೇವಸ್ಥಾನದ ಮತ್ತು ಮಂದಿರಗಳು ಅಥವಾ ಎಲ್ಲ ವರ್ಷಿಪ್ಸ್, ಪ್ಲೇಸಸ್ ಆಫ್ ವರ್ಷಿಪ್ಸ್ಗೆ ಅಲೋ ಮಾಡ್ತಾ ಇರೋದ್ರಿಂದ ಇವತ್ತಿಂದ ಶುರು ಮಾಡ್ತಾರೆ. ಸೊ ಇದು ಒಂದು. ಎರಡನೇದಾಗಿ ಬೇರೆ ರಾಜ್ಯಗಳಿಂದ ಯಾರ್ಯಾರು ಬರ್ತಾರೆ ಅವ್ರದ್ದು ಮಾಹಿತಿ ಸಂಗ್ರಹಣೆ ಮಾಡ್ತಾರೆ. ಸೊ ಎಲ್ಲರೂ ಅದಕ್ಕೆ ಸಹಕರಿಸ್ಬೇಕು. ಯಾಕಂದರೆ ನಾವೊಂದು ಅದರದ್ದೇ ಆದಂಥ ಒಂದು ಪಟ್ಟಿನ ಕಂಟ್ರೋಲ್ ರೂಮ್ಗೆ ಕಳಿಸ್ತೀವಿ, ತಾಲೂಕು ಕಂಟ್ರೋಲ್ ರೂಮ್ಗೆ, ಅದೇ ರೀತಿ ಜಿಲ್ಲೆ ಕಂಟ್ರೋಲ್ ರೂಮ್ಗೆ. ಏನು ಎರಡನೇ ಕೋವಿಡ್ ಬರುವಂಥ ನಮಗೇನು ಪೂರ್ವ ಸಿದ್ಧತೆ ಇತ್ತು, ಅದೇ ರೀತಿ third wave delta plus variant ಯಾವ ಯಾವ ರೀತಿ ಇದಾಗ್ತಾ ಇದೆ, ಹಾಗಾಗಿ ಈ ಕ್ರಮನ ನಾವು ಮುಂಜಾಗ್ರತೆಯಾಗಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ.